ಮೂಡಿಗೆರೆ ವಿಧಾನಸಭಾ ಕ್ಷೇತ್ರದ ಶಾಸಕಿ ನಯನ ಮೋಟಮ್ಮ ಅವರು ಕೋಮುವಾದಿಗಳೊಂದಿಗೆ ವೇದಿಕೆ ಹಂಚಿಕೊಂಡಿದ್ದಾರೆ, ಕೇಸರಿ ಶಾಲು ಹಾಕಿದ್ದಾರೆ ಎಂದು ಪ್ರಗತಿಪರ ಸಂಘಟನೆಯ ಮುಖಂಡರು ಚಿಕ್ಕಮಗಳೂರು ನಗರದ ಗಾಂಧಿ ಪ್ರತಿಮೆ ಎದುರು ಪ್ರತಿಭಟನೆ ನಡೆಸಿರುವುದನ್ನು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಸ್ವಾಭಿಮಾನಿ ಕೃಷ್ಣಪ್ಪ ಬಣದ ಜಿಲ್ಲಾ ಸಂಚಾಲಕರಾದ ಕಬ್ಬಿಗೆರೆ ಮೋಹನ್ ಅವರು ಖಂಡಿಸಿದ್ದಾರೆ.
ಜೈ ಭೀಮ್, ನಮ್ಮ ಬುದ್ಧ. ನನ್ನ ಹೆಸರು ಕಬ್ಬಿಕೆರೆ ಮೋಹನ್ ಕುಮಾರ್ ಅಂತ. ನಾನು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಸ್ವಾಭಿಮಾನಿ ಬಿ ಕೃಷ್ಣಪ್ಪ ಬಣ ಸಂಘಟನೆಯಲ್ಲಿ ಜಿಲ್ಲಾ ಸಂಚಾಲಕನಾಗಿ ಹಲವಾರು ವರ್ಷಗಳಿಂದ ಕೆಲಸ ಮಾಡ್ಕೊಂಡು ಬರ್ತಾಯಿದ್ದೀನಿ. ಏನು 4 ದಿವಸ ಹಿಂದೆ ಮೂಡಿಗೆರೆ ವಿಧಾನಸಭಾ ಕ್ಷೇತ್ರದ ಶಾಸಕರಾದಂಥ ನಯನ ಮೋಟಮ್ಮನವರು ಮೂಡಿಗೆರೆ ಒಂದು ಗಣಪತಿ ಸೇವಾ ಸಮಿತಿ ಅಂತ ಅವರು ಅಲ್ಲಿ ಕಾರ್ಯಾಧ್ಯಕ್ಷರು ಕೂಡ ಆಗಿದ್ದಾರೆ. ಆ ಕಾರ್ಯಕ್ರಮದಲ್ಲಿ ಅವರು ಮಾತನಾಡುವಾಗ, ಆ ಕಾರ್ಯಕ್ರಮದ ವೇದಿಕೆಯನ್ನು ಹಂಚ್ಕೊಂಡಾಗ ಆ ಕಾರ್ಯಕ್ರಮದ ಸಿದ್ಧಾಂತ ಇದೆ. ಹಾಗಾಗಿ ಅವರು ಒಂದು ಕೆಂಪು ಶಾಲನ್ನ ಹಾಕೊಂಡಿದ್ದಕ್ಕೆ ಇವತ್ತು ನಾವು ಪ್ರಗತಿಪರ ಅಂತ ಹೇಳ್ತಕ್ಕಂಥ ಕೆಲವು ಸಂಘಟನೆಗಳು ಇವತ್ತು ನಯನ ಮೋಟಮ್ಮ ಅವರ ವಿರುದ್ಧವಾಗಿ ಚಿಕ್ಕಮಗಳೂರಿನ ಗಾಂಧಿ ಪ್ರತಿಮೆ ಅಥವಾ ಚಳುವಳಿಯನ್ನು ಮಾಡಿದ್ದಾರೆ. ಇವತ್ತು ಒಬ್ಬ ದಲಿತ ಶಾಸಕಿ ಆ ಶಾಲನ್ನ ಹಾಕೊಳ್ಳೋ ಹೊತ್ತಿಗೆ ಇವರು ಅಷ್ಟು ಚಳುವಳಿ ಮಾಡಿದ್ದಾರೆ. ಬೇಕಾದಷ್ಟು ಜನ ರಾಜಕಾರಣಿಗಳು ಆ ಕಾರ್ಯಕ್ರಮಕ್ಕೆ ತಕ್ಕಾಗಿ ಇದು ಮಾಡಿದ್ದಾರೆ. ಇವರು ನಯನ ಮೋಟಮ್ಮನವ್ರ ಬಗ್ಗೆ ಮಾತನಾಡ್ತಾರಲ್ಲ, ನಮ್ಮ ದೇಶದ ಏನು ರಾಷ್ಟ್ರ ಧ್ವಜ ಇದೆ, ಆ ರಾಷ್ಟ್ರ ಧ್ವಜದಲ್ಲಿ ಕೇಸರಿ, ಬಿಳಿ, ಹಸಿರು, ನೀಲು ಕೂಡ ಇದೆ, ಅಶೋಕ ಚಕ್ರನೂ ಕೂಡ ಇದೆ. ಈಗ ಕೆಲವೊಂದು ಕಾರ್ಯಕ್ರಮದಲ್ಲಿ ಆ ಕಾರ್ಯಕ್ರಮಕ್ಕೆ ಭಾಗವಹಿಸಿದಾಗ ರೈತ ಚಳುವಳಿಯವರು ಕಾರ್ಯಕ್ರಮ ಮಾಡಿದಾಗ ರೈತ ಸಂಘದ ಶಾಲು ಹಾಕೊಳ್ತಾರೆ, ದಲಿತ ಚಳುವಳಿಗಳು ಕಾರ್ಯಕ್ರಮ ಮಾಡಿದಾಗ ನೀಲಿ ಶಾಲ್ಗಳನ್ನ ಹಾಕೊಳ್ತಾರೆ, ಕನ್ನಡ ಪರ ಸಂಘಟನೆಗಳು ಕಾರ್ಯಕ್ರಮ ಮಾಡಿದಾಗ ಆ ಕಾರ್ಯಕ್ರಮಕ್ಕೆ ಹೋದಾಗ ಕನ್ನಡ ಪರ ಸಂಘಟನೆ ಶಾಲು ಹಾಕೊಳ್ತಾರೆ. ಹಾಗಾಗಿ ನಯನ ಮೋಟಮ್ಮನವರು ಏನು ಈ ದೇಶದ್ರೋಹಿ ಅಲ್ಲ, ಅವರೇನು ಕೆಂಪು ಶಾಲು ಹಾಕಂದ ತಕ್ಷಣವ ಅವರೇನು ಕೋಮುವಾದಿ ಅಲ್ಲ, ಇನ್ನೊಂದಲ್ಲ. ಇವತ್ತು ನಯನ ಮೋಟಮ್ಮ ಅವ್ರ ಬಗ್ಗೆ ಮಾತನಾಡ್ತಕ್ಕಂಥ ಪ್ರಗತಿಪರರು ಬೇರೆಯವ್ರ ಬಗ್ಗೆ ಯಾಕೆ ಮಾತನಾಡೋದಿಲ್ಲ? ನಯನ ಮೋಟಮ್ಮ ಅವರು ಮಾತಾಡ್ತಕ್ಕಂಥದ್ದು ಏನಿದೆ? ನಯನ ಮೋಟಮ್ಮನವರು ಗಣಪತಿ ಸೇವಾ ಸಮಿತಿಯ ಅದರಲ್ಲಿ ಮೆಂಬರ್ ಇದ್ದಾರೆ, ಹಾಗಾಗಿ ಅವ್ರು ಹಾಕೊಂಡಿದ್ದಾರೆ. ಅವರೇನು ಯಾವುದೇ ಒಂದು ಪಕ್ಷ ಶಾಲು ಹಾಕೊಂಡಿಲ್ವಲ್ಲ, ಅವರ ಇಷ್ಟ. ಅವರ ಕಾರ್ಯಕ್ರಮದ ಸಮಿತಿ, ಆ ಸಮಿತಿಯಲ್ಲಿ ಒಬ್ಬರು ಸದಸ್ಯರಾದ್ರಿಂದ ಅದನ್ನು ಹಾಕೊಂಡಿದ್ದಾರೆ. ಹಾಗಾಗಿ ನಯನ ಮೋಟಮ್ಮ ಅವರು ಒಬ್ಬರು ದಲಿತ ಶಾಸಕಿ ಅಂತ ಉದ್ದೇಶಪೂರ್ವಕವಾಗಿ ಕೆಲವರು ಪ್ರಗತಿಪರ ಅಂತ ಹೇಳೋರು ಅವ್ರ ವಿರುದ್ಧವಾಗಿ ಚಳುವಳಿ ಮಾಡಿರೋದು, ಗಾಂಧಿ ಪ್ರತಿಮೆಯಿಂದ ಇದು ಮಾಡೋದು, ಅದು ಒಬ್ಬ ದಲಿತ ಶಾಸಕಿಗೆ ಅವಮಾನ ಮಾಡಿದ್ದಾರೆ. ಹಾಗಾಗಿ ಈ ಭೂಮಿಕಾ ಟಿವಿ ಚಾನೆಲ್ ಮುಖಾಂತರ ಆ ಏನು ರಾಷ್ಟ್ರಧ್ವಜದಲ್ಲಿರ್ತಕ್ಕಂಥ ಏನು ಕೇಸರಿ, ಬಿಳಿ, ಹಸಿರು, ಹಂಗಾರೆ ಇವರು ರಾಷ್ಟ್ರಧ್ವಜನ ಆರಿಸ್ತಾರಲ್ಲ, ಅದಕ್ಕೆ ವಿರೋಧಿಸ್ತಾರೆ ಇವರು. ಆಗಸ್ಟ್ 15 ಬರುತ್ತೆ, ಈ ಕೇಸರಿ ಧ್ವಜವನ್ನು ಆರಿಸ್ತಾರೆ, ಹಾಗಾದ್ರೆ ಅದು ದೇಶದ್ರೋಹನ? ಅದು ನಮ್ಮ ದೇಶದ ಸಂವಿಧಾನ ಕೊಟ್ಟಿರ್ತಕ್ಕಂಥದ್ದು, ಏನು ಅಖಂಡ ಭಾರತವನ್ನು ಆಳಿದಂಥ ಅಶೋಕ್ ಚಕ್ರವರ್ತಿ ಅವರು ಕೊಟ್ಟಿರ್ತಕ್ಕಂಥ ಕೊಡುಗೆ ಅದು. ಇವರು ಹಾಗಾದ್ರೆ ವಿರೋಧಿಸ್ತಾರೆ. ಆಗಸ್ಟ್ 15ಕ್ಕೆ ಹಂಗಾರೆ ಡಿಸ್ಟ್ರಿಕ್ಟ್ ಫೀಲ್ಡ್ ಇದೆ, ಅದಕ್ಕೆ ಏನು ಕೇಸರಿ ಶಾಲ್ನ ಇದು ಧ್ವಜನಲ್ಲಿ ಹಾರಿಸ್ತಾರೆ, ಹಾಗಾದ್ರೆ ಇವರು ಅದನ್ನ ವಿರೋಧಿಸ್ತಾರೆ. ಹಾಗಾದ್ರೆ ನಮ್ಮ ದೇಶದ ಏನು ರಾಷ್ಟ್ರಧ್ವಜ ಇದೆ, ಆ ರಾಷ್ಟ್ರಧ್ವಜದಲ್ಲಿ ಕೇಸರಿ ಇದೆ. ಆ ಕೇಸರಿ ಇದ್ದ ತಕ್ಷಣ ಅದು ಯಾವುದೋ ಒಂದು ಪಕ್ಷ, ಯಾವುದೋ ಒಂದು ಸಂಘ ಅಂತ ಅಲ್ಲ. ಇವತ್ತು ನಯನ ಮೋಟಮ್ಮ ಅವರ ವಿರುದ್ಧವಾಗಿ ಇವರು ಗಾಂಧಿ ಪ್ರತಿಮೆ ಮುಂದೆ ಚಳುವಳಿ ಮಾಡ್ತಿರೋದು ಒಂದು ದಲಿತ ಶಾಸಕಿ ಮತ್ತೆ ಅವರು ವೈಯಕ್ತಿಕವಾಗಿ ಇದು ಮಾಡಿದ್ದಾರೆ ಅಂತೇಳಿ ನಾವು ಇದನ್ನ ಖಂಡಿತವಾಗೂ ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ಜಿಲ್ಲಾ ಸಂಚಾಲಕರಾದ ಕಬ್ಬಿಕೆರೆ ಮೋಹನ್ ಕುಮಾರ್ ನಾನು ಖಂಡಿಸ್ತೀನಿ.
ಚಿಕ್ಕಮಗಳೂರಿನಲ್ಲಿ ನಡೆದ ಹಿಂದೂ ಮಹಾಗಣಪತಿ ಪೂರ್ವಭಾವಿ ಕಾರ್ಯಕ್ರಮದಲ್ಲಿ ಶಾಸಕಿ ನಯನ ಮೋಟಮ್ಮ ಅವರು ಭಾಗಿಯಾಗಿದ್ದರು. ಅವರು ಗಣಪತಿ ಸಮಿತಿಯ ಕಾರ್ಯದರ್ಶಿಯಾಗಿ ಅಲ್ಲಿಗೆ ಹೋಗಿದ್ದಾರೆ. ಕಾರ್ಯಕ್ರಮದ ಸಿದ್ಧಾಂತದ ಪ್ರಕಾರ ಕೇಸರಿ ಶಾಲನ್ನ ಧರಿಸಿದ್ದಾರೆ, ಅದರಲ್ಲಿ ತಪ್ಪೇನಿದೆ? ನಯನ ಮೋಟಮ್ಮ ಅವರು ದಲಿತ ಶಾಸಕಿ ಎಂಬ ಒಂದೇ ಒಂದು ಕಾರಣಕ್ಕೆ ಅವರ ವಿರುದ್ಧ ಪ್ರಗತಿಪರರು ಹೋರಾಟ ಮಾಡಿದ್ದಾರೆ. ಆದರೆ ಅನೇಕ ಜನ ರಾಜಕಾರಣಿಗಳು ಆಯಾ ಕಾರ್ಯಕ್ರಮಕ್ಕೆ ತಕ್ಕಂತೆ ಶಾಲು ಹಾಕಿದ್ದಾರೆ. ಅವರ ವಿರುದ್ಧ ಯಾಕೆ ಪ್ರಗತಿಪರರು ಧ್ವನಿ ಎತ್ತಿಲ್ಲ? ಈ ದೇಶದ ರಾಷ್ಟ್ರಧ್ವಜವೂ ಕೂಡ ಕೇಸರಿ ಬಣ್ಣದಿಂದ ಕೂಡಿದೆ. ಇದು ಅಖಂಡ ಭಾರತವನ್ನಾಳಿದ ಅಶೋಕ ಚಕ್ರವರ್ತಿ ಕೊಟ್ಟ ಕೊಡುಗೆ ಎಂದಿದ್ದಾರೆ.
ಏನು ನಯನ ಮೋಟಮ್ಮನವರು ರಾಜೀನಾಮೆ ಕೊಡಬೇಕು, ಯಾಕೆ ರಾಜೀನಾಮೆ ಕೊಡಬೇಕು? ಬೇರೆಯವರೆಲ್ಲ ರಾಜೀನಾಮೆ ಕೇಳಿದ್ದಾರೆ ಇವರು. ಹಿಂದಿನಿಂದ ಬೇಕಾದಷ್ಟು ಜನ ಈ ರಾಜ್ಯದ MLAಗಳು ಇರ್ಬೋದು, MP ಇರ್ಬೋದು, ಸಚಿವರು ಇರ್ಬೋದು, ಮುಖ್ಯಮಂತ್ರಿವರೆಗೂ ಯಾವ್ಯಾವ ಕಾರ್ಯಕ್ರಮಗಳಿಗೆ ಹೋದಾಗ ಯಾವ್ಯಾವ ಶಾಲು ಹಾಕೊಂಡಿದ್ದಾರೆ, ಯಾವ್ಯಾವ ಟೋಪಿ ಹಾಕೊಂಡಿದ್ದಾರೆ, ಯಾವ ಥರ ಅಂತ ನಮಗೂ ಗೊತ್ತಿದೆ. ಆದ್ರೆ ಅವ್ರನ್ನೆಲ್ಲ ರಾಜೀನಾಮೆ ಕೇಳಲಿ. ಈಗಿರೋರು ಇರ್ಬೋದು, ಹಿಂದಿದ್ದವ್ರು ಇರ್ಬೋದು, ಕೇಳ್ತಾರೆ ಹಾಗಾದ್ರೆ ಇವ್ರು ರಾಜೀನಾಮೆ. ನಯನ ಮೋಟಮ್ಮನವ್ರು ಮಾತ್ರ ದಲಿತ ಶಾಸಕಿ ಅಂತ ಇವ್ರು ರಾಜೀನಾಮೆ ಕೇಳ್ತಾರಲ್ಲ, ಬಾಕಿ ಯಾರನ್ನ ಕೇಳಲಿ. ನಾವು ಬೇಕಾದಷ್ಟು ಜನ ನೋಡಿದ್ದೀವಲ್ಲ, ಈ ಜಿಲ್ಲೆಯಲ್ಲೂ ನೋಡಿದ್ದೀವಿ, ರಾಜ್ಯದಲ್ಲೂ ನೋಡಿದ್ದೀವಿ. ಗಾಂಧಿ ಪ್ರತಿಮೆ ಮುಂದೆ ಚಳವಳಿ ಮಾಡಿರ್ತಕ್ಕಂಥದ್ರಲ್ಲಿ ಕಾಂಗ್ರೆಸ್ ಪಕ್ಷದವರೇ ಜಾಸ್ತಿ ಆಗಿದ್ದಾರೆ. ಅವರಿಗೆ ತಲೆ ಎತ್ಕೊಳಕ್ಕೆ ತಿರುಗ್ತಾರೆ. ಆಯ್ತು, ಅವರು ತಲೆ ಎತ್ಕೊಳಕ್ಕೆ ತಿರುಗ ಯಾಕಿಲ್ಲ? ಅವರು ಮೂಲತಃ ಕಾಂಗ್ರೆಸ್ ಅಲ್ಲೇ ಇದ್ರ, JDS ಅಲ್ಲಿ ಇದ್ರು, BSP ಇದ್ರು, CPI ಇದ್ರು, JDU ಇದ್ರು, BJP ಇದ್ರು. ಈಗ ಮಾತ್ರ ಕಾಂಗ್ರೆಸ್ ಪಕ್ಷಕ್ಕೆ ಬಂದ್ಬಿಟ್ಟು ಇದ್ದಾಗ ಈಗ ಅವ್ರಿಗೆ ತಲೆ ಎತ್ಕೊಂಡು ತಿರ್ಗಕ್ಕಾಗ್ತಿಲ್ಲ. ಇನ್ನೊಂದು ಪಕ್ಷದಲ್ಲಿದ್ದು ಆ ಪಕ್ಷಕ್ಕೆ ದ್ರೋಹ ಮಾಡಿ ಬಂದ್ರಲ್ಲ, ಅವಾಗ ಹೆಂಗೆ ತಲೆ ಇಟ್ಕೊಂಡು ತಿರುಗಿದ್ರು ಅವರು? ಹೇಗೆ ಅವರು ಭೂಮಿ ಮೇಲಿದ್ರು? ಅವರು ನಯನ ಮೋಟಮ್ಮನ ಏನೋ ಕಾರ್ಯಕ್ರಮಕ್ಕೆ ಹೋಗಿರೋದನ್ನ ನೋಡಿ ನಮಗೆ ಸಹಿಸೋಕ್ಕಾಗ್ತಿಲ್ಲ ಅಂತ ಹೇಳ್ತಿದ್ದಾರೆ. ಮತ್ತೆ ಅವ್ರು ಯಾಕೆ ಸಹಿಸ್ಕೊಂಡಿದ್ದಾರೆ? ಪಕ್ಷದಿಂದ ಪಕ್ಷಕ್ಕೆ ಏನು ಕಾಂಗ್ರೆಸ್, BJP, JDS, BSP, CPI ಈ ಥರ ಪಕ್ಷದಿಂದ ಪಕ್ಷಕ್ಕೆ ಜಂಪ್ ಆಗಿದ್ರಲ್ಲ, ಅವಾಗ ಅವ್ರಿಗೆ ಸ್ವಾಭಿಮಾನ ಇರಲಿಲ್ವಾ? ಅವಾಗ ಅವ್ರು ಯಾಕೆ ತಲೆ ಎತ್ಕೊಂಡು ತಿರುಗಿದ್ರು? ಉದ್ದೇಶಪೂರ್ವಕವಾಗಿ ಒಬ್ಬರು ದಲಿತ ಮಹಿಳೆನ ಇವರು ರಾಜೀನಾಮೆ ಕೇಳ್ತಿರ್ತಕ್ಕಂಥದ್ದನ್ನ ನಾವು ಖಂಡಿತವಾಗೂ ಖಂಡಿಸ್ತೀವಿ. ಯಾವುದೇ ಕಾರಣಕ್ಕೂ ನಯನ ಮೋಟಮ್ಮರ ಬಗ್ಗೆ ಮಾತನಾಡೋದಕ್ಕೆ ಇವರಿಗೆ ಯಾವುದೇ ಅರ್ಹತೆ ಇಲ್ಲ ಅಂತೇಳಿ ಈ ಭೂಮಿಕಾ ಟಿವಿ ಮುಖಾಂತರವಾಗಿ ನಾನು ಹೇಳ್ತೀನಿ.